ದೇವರಿಗೆ ಸ್ತೋತ್ರವಾಗಲಿ. ದೇವರಿಗೆ ಅಮೂಲ್ಯರು, ಅತಿ ಪ್ರಿಯರು, ಘನವಂತರಾದ ದೇವರ ಮಕ್ಕಳೇ, ಬನ್ನಿರಿ ಪ್ರಿಯರೇ. ಸತ್ಯ ದೇವರು ನಿತ್ಯ ಜೀವವಾದ ದೇವಕುಮಾರ ಯೇಸು ಕ್ರಿಸ್ತ ನಾಮದಲ್ಲಿ ನಿಮ್ಮೆಲ್ಲರನ್ನು ಪ್ರೀತಿಯಿಂದ ಜೀವ ನೀಡುವ, ರಕ್ಷಿಸುವ ನೂತನ ಜೀವಿತ ಮಾರ್ಗವನ್ನು, ಗುರಿಗಮ್ಯವನ್ನು, ಆರೋಗ್ಯವನ್ನು, ಆತ್ಮ ರಕ್ಷಣೆಯನ್ನು, ಸ್ವರ್ಗಕ್ಕೆ ಮಾರ್ಗವಾಗಿರುವ ಯೇಸು ಕ್ರಿಸ್ತ ನಾಮದಲ್ಲಿ ನಿಮ್ಮೆಲ್ಲರನ್ನು ದೇವರ ಜೀವಂತ ವಾಕ್ಯಕ್ಕೆ ಸ್ವಾಗತಿಸ್ತೇನೆ ಪ್ರಿಯರೇ. ಈ ದಿನ ನಾವು ಧ್ಯಾನಿಸಲಿರುವ ಪರಿಶುದ್ಧ ಜೀವ ನೀಡುವ ದೇವರ ವಾಕ್ಯ ಭಾಗ ಅಂಶ ಪ್ರಿಯರೇ, ನೂತನ ವಿಜೇತನು, New Conqueror. ಹೌದು ಪ್ರಿಯರೇ, ನೂತನ ವಿಜೇತನಾಗಿದ್ದಾನೆ ಆ ಮಾತನಾಡುವ ದೇವರು ದೇವಕುಮಾರ ಯೇಸು ಕ್ರಿಸ್ತನ ಪ್ರಿಯರೇ. ಹೌದು, ನೂತನ ವಿಜೇತನು ಎನ್ನುವ ಅಂಶವನ್ನು ಧ್ಯಾನಿಸುವ ಮೊದಲು ನಾವು ದೇವರ ಪವಿತ್ರಾತ್ಮನ ಸಹಾಯವನ್ನು ಕೇಳಿಕೊಳ್ಳೋಣ ಪ್ರಿಯರೇ. ಪ್ರಾರ್ಥಿಸೋಣ. ಕೇಳಲಿರುವ ವಾಕ್ಯ ಭಾಗವನ್ನು ಅರ್ಥ ಮಾಡಿಕೊಳ್ಳುವಂತೆ ಆ ವಾಕ್ಯ ನಮ್ಮ ಜೀವಿತದಲ್ಲಿ ನೂರಕ್ಕೆ ನೂರರಷ್ಟು, ಅರವತ್ತರಷ್ಟು, ಮೂವತ್ತರಷ್ಟು ಫಲ ಕೊಡುವಂತೆ ನಾವು ಆತ್ಮಸ್ವರೂಪನಾದ ದೇವರಿಗೆ ಪರಿಶುದ್ಧ ಪವಿತ್ರಾತ್ಮ ಮಕ್ಕಳಾಗುವಂತೆ ಈ ವಾಕ್ಯ ಭಾಗ ನಮ್ಮೆಲ್ಲರನ್ನು ಅನುಗ್ರಹಿಸಲಿ. ಎಲ್ಲ ಕತ್ತಲೆ ವಿಭಾಗಗಳಿಂದ ನಮ್ಮೆಲ್ಲರನ್ನು ಬಿಡಿಸಿ ಲೋಕದ ಪರಲೋಕ ಮಾರ್ಗದಲ್ಲಿ ನಮ್ಮನ್ನು ಶಾಂತಿಯಿಂದ, ಬೆಳಕಿನಿಂದ ಹಾಗೂ ದೇವರ ಭಯಭಕ್ತಿಯಿಂದ ದೇವರ ಸರ್ವೋನ್ನತ ಮಕ್ ದೇವರ ಮಕ್ಕಳಾಗುವಂತೆ ನಮ್ಮನ್ನು ಅನುಗ್ರಹಿಸಲಿ. ಆಮೇನ್. ಪ್ರಾರ್ಥನೆ ಪ್ರೇರೆ. ತಂದೆಯೇ, ಸರ್ವಶಕ್ತ ದೇವರೇ, ಪರಿಶುದ್ಧನೇ, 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 ಆತ್ಮಸ್ವರೂಪನೇ, ಇರುವಾತನೇ ದೇವ, ನೂತನ ವಿಜೇತನು ಎನ್ನುವ ಅಂಶವನ್ನು ನಿಮ್ಮ ಪ್ರಿಯಕುಮಾರ ಯೇಸು ಕ್ರಿಸ್ತ ನಾಮದಲ್ಲಿ ನಾವು ಆಲಿಸಲಿರುವಾಗ ನಿಜವಾಗಿಯೂ ಮರಣವನ್ನು, ಪಾಪವನ್ನು, ಮರಣವನ್ನು, ಸಮಾಧಿಯನ್ನು ಗೆದ್ದು ಪಾತಾಳದ ಹಾಗೂ ಮರಣದ ಬೀಗದ ಕೈಗಳನ್ನು ಹೊಂದಿರುವ ಯೇಸು ಕ್ರಿಸ್ತ ನಾಮದಲ್ಲಿ ತಂದೆ, ನೂತನ ವಿಜೇತನಾದ ಯೇಸು ಕ್ರಿಸ್ತನ ವಾಕ್ಯವನ್ನು ಆಲಿಸುವಾಗ ನಾವೆಲ್ಲರೂ ಕೇಳಲಿರುವ ಮಕ್ಕಳೆಲ್ಲರೂ ನೂತನ ಮಕ್ಕಳಾಗಿ ಕತ್ತಲೆಯಿಂದ ಬೆಳಕಿಗೆ, ಅಜ್ಞಾನದಿಂದ ಜ್ಞಾನಕ್ಕೆ, ಸೈತಾನನ ಸುಳ್ಳು, ವಂಚನೆ, ಮೋಸದ ಜೀವಿತದಿಂದ, ಭಯಂಕರ ಜೀವಿತದಿಂದ ಆ ದೈವಜ್ಞಾನದ, ದೇವರ ವಾಕ್ಯದ, ಆತ್ಮಜ್ಞಾನದ ಜೀವಿತಕ್ಕೆ, ಬೆಳಕಿನ ಸಂತೋಷದ ಪರಮಾನಂದದ ಜೀವಿತಕ್ಕೆ ನೂತನ ವಿಜೇತರಾಗಿ ಈ ಲೋಕದ ಯಾತ್ರೆಯಲ್ಲಿ ಸುರಕ್ಷಿತವಾಗಿ ತಂದೆ ನಿಮ್ಮ ಪರಲೋಕ ರಾಜ್ಯಕ್ಕೆ, ಆನಂದಪುರಕ್ಕೆ ಸೇರುವಂತೆ ಈ ವಾಕ್ಯ ಭಾಗ ನಮ್ಮೆಲ್ಲರನ್ನು ಅನುಗ್ರಹಿಸಬೇಕೆಂದು ಮಾತನಾಡುವವರು ನಾವಲ್ಲ ತಂದೆ, ನಿಮ್ಮ ಪರಿಶುದ್ಧಾತ್ಮನೇ, ದೇವಕುಮಾರ ಯೇಸು ಕ್ರಿಸ್ತನೇ, ನಿಮ್ಮನ್ನು ಸತ್ತವರೊಳಗಿಂದ ಎಬ್ಬಿಸಿದ ಪರಿಶುದ್ಧಾತ್ಮನೇ, ಜೀವಮರಣಗಳ ಒಡೆಯನೇ, ಭೂಮಿಯ ಮೇಲೆ ದೇವರ ಸರ್ವಶಕ್ತಿಯೇ, ಅವಿಸ್ಮಯ ಶಕ್ತಿಯೇ ನಮ್ಮಂದೆ ನಮ್ಮಿಂದ ಮಾತನಾಡುವಂತೆ, ಆಲಿಸುವಂತೆ, ಪಾಲಿಸಿ ಸಫಲವಾಗುವಂತೆ ಸೈತಾನನನ್ನು ಶೀಘ್ರವಾಗಿ ನಿಮ್ಮ ವಿಶ್ವಾಸಿಗಳ ಕಾಲ ಕೆಳಗೆ ಹಾಕಿ ತುಳಿಸಬೇಕೆಂದು ಸ್ತುತಿ, ಸ್ತೋತ್ರ, ಘನಮಾನ, ಮಹಿಮೆ ನೀವೇ ಹೊಂದಿಕೊಳ್ಳಬೇಕೆಂದು ತಂದೆ ಯೇಸು ಕ್ರಿಸ್ತ ನಾಮದಲ್ಲಿ ನಿಮ್ಮನ್ನು ಪ್ರಾರ್ಥಿಸಿ ಬೇಡಿ ಹೊಂದಿದ್ದೇವೆ ಸರ್ವೇಶ್ವರನೇ. ಆಮೇನ್, ಆಮೇನ್. Thank you Father, thank you Jesus Christ, thank you Holy Ghost fire. ಹೌದು ಪ್ರಿಯರೇ, ಈ ದಿನ ನಾವು ಧ್ಯಾನಿಸಲಿರುವ ವಾಕ್ಯಭಾಗ ಅಂಶ ಪ್ರಿಯರೇ, ನೂತನ ವಿಜೇತನು. ಹೌದು ಪ್ರಿಯರೇ, ಈ ಲೋಕದಲ್ಲಿ ಯಾರಾದರೂ ನಿಜವಾಗಿ ಗೆದ್ದಿರುವುದಾದರೆ ಯೇಸು ಕ್ರಿಸ್ತನಾಗಿದ್ದಾನೆ ಪ್ರಿಯರೇ. ನಾವು ಆಟಗಳಲ್ಲಿ ನೋಡುತ್ತಿರ್ತೇವೆ, ಕ್ರಿಕೆಟ್ ಆಗಿರ್ಬೋದು, ವಾಲಿಬಾಲ್, ಫುಟ್ಬಾಲ್, ಖೋ ಖೋ ಅಥವಾ ಕಬಡ್ಡಿ, ಇನ್ನಿತರೆ ಲಾಂಗ್ ಜಂಪ್, ಇನ್ನಿತರೆ ಅನೇಕ ಆಟಗಳಿವೆ ಪ್ರಿಯರೇ, ರನ್ನಿಂಗ್ ರೇಸ್, ಇವುಗಳಲ್ಲಿ ನಾವು ಗೆದ್ದಿರ್ಬೋದು. ಆದರೆ ಕಾಲಾನುಕ್ರಮದಲ್ಲಿ ನಾವು ಮರಣವನ್ನು ಎದುರಿಸಬೇಕಾಗುತ್ತದೆ. ಅದನ್ನು ಯಾರು ಗೆಲ್ಲಲಾಗುವುದಿಲ್ಲ. ಅದು ಆಟ ಅಲ್ಲ ಪ್ರಿಯರೇ, ಅದು ಜೀವನದಲ್ಲಿ ಪರೀಕ್ಷೆ. ಅದು ಪ್ರಿಯರೇ, ಯೇಸು ಕ್ರಿಸ್ತನು ಬಂದನು ನಮಗಾಗಿ. ಆ ಮನುಷ್ಯಾದನು ದೇವಕುಮಾರ, ದೇವರ ಪ್ರತಿರೂಪ ಮನುಷ್ಯಾದನು ನಮ್ಮ ಪಾಪ ಶಾಪಗಳ ನಿಮಿತ್ತ ತಾನು ಗಾಯಗೊಂಡನು ಪ್ರಿಯರೇ. ನಾವು ಮಾಡಿದ ಪಾಪಕ್ಕೆ ಬರಬೇಕಾದ ಶಿಕ್ಷೆ ತನ್ನ ದೇಹದಲ್ಲಿ ಹೊತ್ತುಕೊಂಡನು. ಅದಕ್ಕೆ ಆ ಅಂತ್ಯ ವಿಧಿಸಿ ಮರಣ ಮರಣ ಅದಕ್ಕೆ ಅಂತ್ಯ ಮಾಡಿ ಸಮಾಧಿ ಮಾಡಿ ಆ ಸಮಾಧಿಯಿಂದ ಎದ್ದ ಪ್ರಿಯರೇ. ಹೌದು, ಯೇಸು ಕ್ರಿಸ್ತನು ಹೊತ್ತವರೇ ನಮ್ಮ ಕಷ್ಟ ಸಂಕಟ, ನಮ್ಮ ಮರಣ, ನಮ್ಮ ಪಾಪದ ಪ್ರತಿಫಲ. ಹೌದು ಪ್ರಿಯರೇ, ಈಗ ಯೇಸು ಕ್ರಿಸ್ತನು ಸಮಾಧಿಯಿಂದ ಎದ್ದಿದ್ದಾನೆ ಪ್ರಿಯರೇ. ಆತನನ್ನು ವಿಶ್ವಾಸವರಿಗೋಸ್ಕರ ಆತನು ಯಾವಾಗಲೂ ಜೀವಿಸ್ತಿದ್ದಾನೆ, ದೇವಕುಮಾರನಾಗಿ, ದೇವರಾಗಿ. ಹೌದು ಪ್ರಿಯರೇ, ಆತನಲ್ಲಿ ವಿಶ್ವಾಸ ಇಟ್ಟ ಪ್ರತಿಯೊಬ್ಬನು ಮರಣದಿಂದ ಪಾರಾಗಿ ಜೀವಕ್ಕೆ ಸೇರಿದ್ದಾನೆ. ಹೌದು ಪ್ರಿಯರೇ, ಮರಣ ಅಂದರೆ ಆತ್ಮೀಯ ಮರಣ. ದೇಹದಲ್ಲಿ ಒಂದನೇ ಮರಣ, ಆತ್ಮದಲ್ಲಿ ಎರಡನೇ ಮರಣ ಇದೆ ಪ್ರಿಯರೇ. ಆ ಎರಡನೇ ಮರಣ ಅಂದರೆ ಜೀವಬಾಧ್ಯರ ಪುಸ್ ಪುಸ್ತಕ ಎಂದು ದೇವರ ಬಳಿಯಲ್ಲಿರುತ್ತದೆ ಪ್ರಿಯರೇ. ಅದರ ಹೆಸರು, ಅದರಲ್ಲಿ ಯಾರ ಹೆಸರು ಕಾಣಲಿಲ್ಲವೋ ಅವರನ್ನು ಆ ಬೆಂಕಿಯ ಸರೋವರಕ್ಕೆ ಎಸೆಯಲಾಗುವುದು ಎಂದು ನಾವು ಪ್ರಕಟಣೆ ಗ್ರಂಥದ ಭಾಗದಲ್ಲಿ ಓದುತ್ತೇವೆ. ಆ ಬೆಂಕಿಯ ಸರೋವರಕ್ಕೆ ನಾವು ಯಾರು ಹೋಗಬಾರದು, ಹೋಗದಂತೆ ನಾವು ಎರಡನೇ ಮರಣದಿಂದ ತಪ್ಪಿಸಿಕೊಳ್ಳಲು ಆ ಬೆಂಕಿಯ ಸರೋವರದಲ್ಲಿ ಯುಗ ಯುಗಾಂತರಗಳಿಗೆ ಹಲ್ಲು ಕಡಿದು ಗೋಳಾಡುವುದಿರುತ್ತದೆ ಪ್ರಿಯರೇ. ಅದನ್ನು ದೇವರಿಗೆ ವಿರುದ್ಧವಾಗಿ ವರ್ತಿಸಿದ ಆ ದೂತನಿಗೆ, ಆತನ ಸಹಪಾಠಿಗಳಿಗೆ ಆ ಸಿದ್ಧ ಮಾಡಿದೆ ಆ ಅಗ್ನಿ ಸರೋವರ ಪ್ರೇರೆ, ನರಕ. ಆ ದೇವರ ರೂಪದಲ್ಲಿರುವ ಮನುಷ್ಯರಿಗಲ್ಲ. ಆ ಆದ್ದರಿಂದಲೇ ನಮ್ಮನ್ನು ಸೈತಾನನ ತಂತ್ರಗಳಿಂದ ಬಿಡಿಸಲು, ರಕ್ಷಿಸಲು ಬಂದಿದ್ದಾನೆ ಪ್ರಿಯರೇ. ಮರಣಾಧಿಕಾರಿಯಾದ ಸೈತಾನನಿಂದ ಬಿಡಿಸಲು ನಮ್ಮಂತೆ ತಾನು ಆ ಶರೀರದ ಆಕಾರದಲ್ಲಿ ಕಾಣಿಸಿಕೊಂಡ ಪ್ರೇರೆ. ಮಕ್ಕಳು ಮಾಂಸಧಾರಿಗಳಾಗಿರುವುದರಿಂದ ಆತನು ಮಾಂಸಧಾರಿಯಾದ. ಮಕ್ಕಳು ಮರಣ ಭಯದ ನಿಮಿತ್ತ ಜೀವಮಾನದುದ್ದಕ್ಕೂ ಆ ಸೈತಾನಿಗೆ, ಇಹಲೋಕದ ಶಕ್ತಿಗೆ ದಾಸರಾಗಿರುವುದರಿಂದ, ಸುಳ್ಳು ದೇವತೆಗಳಿಗೆ ದೇವರುಗಳಿಗೆ ದಾಸರಾಗಿರುವುದರಿಂದ, ಕತ್ತಲೆ ಅಧಿಪತಿಗೆ ದಾಸರಾಗಿರುವುದರಿಂದ ಆ ಮರಣಾಧಿಕಾರಿಯನ್ನು ಸೋಲಿಸಲು ತನ್ನ ಮರಣದ ಮೂಲಕ ಆ ಮರಣಾಧಿಕಾರಿಯನ್ನು ಸೋಲಿಸಿ ಬಿಡುಗಡೆ ನೀಡಿದ್ದಾನೆ ಪ್ರೇರೆ. ಯೇಸುವಿನ ಬಳಿಗೆ ಬರೋಣ ವಿಶ್ವಾಸದಿಂದ. ಆತ ನನಗಾಗಿ ಈ ಲೋಕದಲ್ಲಿ ಮನುಷ್ಯನಾಗಿ ಹುಟ್ಟಿದನು, ಮಹಿಮೆ ಮಾನವಾದನು, ಆ ಪರಿಶುದ್ಧನು ನಮಗಾಗಿ ಶಾಪಗ್ರಸ್ತನಾದನು ಮತ್ತು ಪಾಪಿಗಳಲ್ಲಿ ಒಬ್ಬನೆಂದು ಎಣಿಸಲ್ಪಟ್ಟನು ಮತ್ತು ನಮ್ಮಂತೆ ದುಷ್ಟರ ಮಧ್ಯದಲ್ಲಿ ಹೂಣಲ್ಪಟ್ಟನು ಮತ್ತು ನಮಗಾಗಿ ಸಮಾಧಿಯಾದನು. ನಮಗಾಗಿ ಆ ಶಿಲುಬೆಯಲ್ಲಿ ಘೋರ ಮೂರು ಮೊಳೆಗಳಿಂದ ಜಡಿಯಲ್ಪಟ್ಟನು, ದಾಹ ದಾಹ ಎಂದು ಕೂಗಿದನು. ಅದು ಪ್ರೇರೆ. ಅಸಾಧ್ಯವಾದ ಬೇನೆಯನ್ನು ಸಹಿಸಿದನು ನಮ್ಮ ಪಾಪ ಶಾಪಗಳಿಗಾಗಿ, ನಮ್ಮ ದುರಾಲೋಚನೆಗಳಿಗಾಗಿ, ದೇವರಿಗೂ ಮನುಷ್ಯರಿಗೂ ವಿರುದ್ಧವಾಗಿ ಮಾಡಿದ ದುಷ್ಟ ಆಲೋಚನೆಗಳಿಗಾಗಿ, ಅಕ್ರಮ ಕೆಟ್ಟ ಆಲೋಚನೆಗಳಿಗಾಗಿ ಆತನು ಮುಳ್ಳಿ ಕಿರೀಟ ಧರಿಸಿಕೊಂಡನು ಪ್ರೇರೆ. ಹೌದು, ನಮ್ಮನ್ನು ಎಲ್ಲ ವಿಧದಲ್ಲಿಯೂ ಸ್ವಸ್ಥಗೊಳಿಸಲು ಆತನು ಗಾಯಗೊಂಡನು. ಆತನ ಗಾಯಗಳಿಂದ, ಯೇಸುವಿನ ಗಾಯಗಳಿಂದ ನಮ್ಮೆಲ್ಲರಿಗೆ, ಇಡೀ ಮಾನವ ಕುಲಕ್ಕೆ ಗುಣವಾಯಿತು ಪ್ರೇರೆ. ಮಾರಣಾಂತಿಕವಾದ ರೋಗಗಳಿಂದ ಹಾಗೂ ಆ ಮಾನಸಿಕ ರೋಗಗಳಿಂದ, ಆತ್ಮಿಕ ರೋಗದಿಂದ, ದೈಹಿಕ ರೋಗಗಳಿಂದ ಬಿಡುಗಡೆ ಆಯಿತು ಪ್ರೇರೆ. ಆತನು ಗಾಯಗಳಿಂದ ನಮಗೆ ಗುಣವಾಯಿತು. ಆತನು ಶಿಲುಬೆಯಲ್ಲಿ ಸುರಿಸಿದ ಪ್ರತಿಯೊಂದು ಹನಿ ರಕ್ತದಿಂದ ನಮಗೆ ಬಿಡುಗಡೆಯಾಯಿತು. ಆ ಸೈತಾನನಿಂದ ಬಿಡುಗಡೆ, ಆತನ ದೂತರಿಂದ ಬಿಡುಗಡೆ, ಆ ಸೈತಾನನ ಆಲೋಚನೆಯನ್ನು ಕೇಳಿ ಆ ಕೆಟ್ಟು ಹೋಗುತ್ತಿರುವ ಅನೇಕರನ್ನು ಕೆಡಿಸುತ್ತಿರುವ ಮನುಷ್ಯರಿಂದ ಬಿಡುಗಡೆ. ಹೌದು ಪ್ರೇರೆ. ಆ ಸೈತಾನನ ಆ ಪ್ರಭಾವಕ್ಕೆ ಒಳಗಾಗಿ ಹಾನಿ ಮಾಡಲು ಪ್ರಯತ್ನಿಸುತ್ತಿರುವ ಸೃಷ್ಟಿಯ ಮೃಗಗಳಿಂದ, ವಿಷಸರ್ಪಗಳಿಂದ, ಕ್ರಿಮಿಕೀಟಗಳಿಂದ, ಪ್ರಕೃತಿ ಆಗುಹೋಗುಗಳಿಂದ ಬಿಡುಗಡೆ ಪ್ರೇರೆ. ಯೇಸುವಿನ ರಕ್ತದಿಂದ ಬಿಡುಗಡೆ. ನಮಗೆ ಬಿಡುಗಡೆಯಾಗಿದ್ದು ಬೆಳ್ಳಿ ಬಂಗಾರದಿಂದಲ್ಲ, ಯೇಸು ಕ್ರಿಸ್ತನು ಸುರಿಸಿದ ನಿಷ್ಕಳಂಕ ನಿರ್ದೋಷ ಪರಿಶುದ್ಧ ರಕ್ತದಿಂದ ಬಿಡುಗಡೆ ಆಗಿದೆ ಪ್ರೇರೆ. ಅದರಿಂದ ನಾವು ಯೇಸುವಿನ ರಕ್ತದಲ್ಲಿ ವಿಶ್ವಾಸ ಇಡೋಣ ಪ್ರೇರೆ. ಆತನು ತನ್ನ ರಕ್ತ ಸುರಿಸಿ ನಮಗೆ ವಿಜಯ ಕೊಟ್ಟಿದ್ದಾನೆ. ಆತನ ರಕ್ತದಲ್ಲಿ ನಮ್ಮನ್ನೇ ತೊಳೆದುಕೊಳ್ಳೋಣ, ನೀತಿವಂತರಾಗಿ ಆ ಸ್ವರ್ಗದ ದ್ವಾರದೊಳಗೆ ಪ್ರವೇಶವಾಗೋಣ ಪ್ರೇರೆ. ಹೌದು, ಅಂತ ಕೃಪೆ ಪ್ರಭು ನಮ್ಮೆಲ್ಲರಿಗೆ ನೀಡಲಿ ಪ್ರೇರೆ. ನೂತನ ವಿಜೇತನು ಎನ್ನುವ ಅಂಶವನ್ನು ನ್ಯೂ ಕಾಂಕರರ್, ಯೇಸುವೆ ನ್ಯೂ ಕಾಂಕರರ್ ಪ್ರೇರೆ. ನಾವು ಆತನ ಪಕ್ಷ ಸೇರಿ ಆತನ ಜಯದಲ್ಲಿ ಪಾಲುಗಾರರಾಗಿ ನಾವು ಆನಂದಿಸೋಣ ಪ್ರೇರೆ. ಸೈತಾನನು ಆತ ಸೋತು ಹೋಗಿದ್ದಾನೆ ಶಿಲುಬೆಯಲ್ಲಿ. ನಾವು ಯೇಸುವನ್ನು ಶಿಲುಬೆಯಲ್ಲಿ ಭೇಟಿಯಾಗುವುದಾದರೆ ನಾವು ಯೇಸುವಿನ ಜಯದಲ್ಲಿ ಪಾಲುಗಾರರಾಗುತ್ತೇವೆ. ಆತನು ಜಯ ಹೊಂದಿದ್ದು ನಮಗಾಗಿ ಪ್ರೇರೆ. ಅಂತ ಜಯ ನಮ್ಮ ಜೀವಿತದ ಪ್ರತಿಯೊಂದು ಯೋಚನೆ, ಮಾತು, ಕ್ರಿಯೆ, ಕರ್ತವ್ಯಗಳಲ್ಲಿ, ನಮ್ಮ ಕುಟುಂಬದಲ್ಲಿ, ಕುಟುಂಬ ಸದಸ್ಯರಲ್ಲಿ, ನಮ್ಮ ಸಭೆಯಲ್ಲಿ, ನಮ್ಮ ಸಮಾಜದಲ್ಲಿ, ನಮ್ಮ ದೇಶದಲ್ಲಿ ದೊಡ್ಡ ವಿಜಯ ಉಂಟಾಗಲಿ ಪ್ರೇರೆ. ದೇವರ ವಾಕ್ಯದ ಮೂಲಕ, ಆ ವಾಕ್ಯದಿಂದ ಹೊರಡುವ ದೇವರ ಸರ್ವಶಕ್ತಿಯಾದ ದೇವರ ಪರಿಶುದ್ಧಾತ್ಮನಿಂದ. ಆಮೇನ್, ಆಮೇನ್. ಪ್ರೇರೆ, ನೂತನ ವಿಜೇತನ ಎನ್ನುವ ಅಂಶವನ್ನು ನಾವು ಧ್ಯಾನಿಸುವ ಮೊದಲು ಒಂದು ಹಾಡನ್ನು, ಆತ್ಮೀಯ ಹಾಡನ್ನು ಹಾಡಿಕೊಳ್ಳೋಣ ಪ್ರೇರೆ. ಹಾಡು ನನ್ನ ದೀಪ, ಹಾಡು ನನ್ನ ದೀಪವ ಯೇಸುವೆ ನೀನು ಬೆಳಗಿಸಿರುವೆ. ಹೌದು ಪ್ರೇರೆ, ಯೇಸುವೆ ನಮ್ಮೆಲ್ಲರ ದೀಪವನ್ನು ಬೆಳಗಿಸಿದ್ದಾನೆ. ಈ ಹಾಡನ್ನು ನನ್ನೊಂದಿಗೆ ಏಕ ಹೃದಯದಿಂದ, ಆತ್ಮದಿಂದ, ಬುದ್ಧಿಶಕ್ತಿಯಿಂದ ಹಾಡಿರಿ ಪ್ರೇರೆ. ದೇವರ ಆತ್ಮನನ್ನು, ವಾಕ್ ವಾಕ್ಯವಾದ ಯೇಸುವಿನ ಬೆಳಕನ್ನು ಸ್ವೀಕರಿಸೋಣ ನಮ್ಮ ಹೃದಯದಲ್ಲಿ. ಯೇಸುವಿನ ನಾಮಕ್ಕೆ ಸರ್ವಶಕ್ತಿ ಇದೆ ಪ್ರೇರೆ. ಆತನ ನಾಮದಲ್ಲಿ ಭರವಸೆ ಇಡೋಣ. ಆತನು ನಂಬಿಕೆಗೆ ಪಾತ್ರನಾಗಿದ್ದಾನೆ. ಯೇಸುವಿಗೆ ಅಸಾಧ್ಯವಾದುದು ಯಾವುದಿಲ್ಲ ಪ್ರೇರೆ. ಹಾಡು. ಯೇಸುವೇ ಸ್ತೋತ್ರ. ಆಮೇನ್. Jesus Christ name. ನನ್ನ ದೀಪವ ಯೇಸುವೇ ನೀನು ಬೆಳಗಿಸಿರುವೆ, ಬಿರುಗಾಳಿಯಲ್ಲಿಯೂ ಮಳೆ ಸಿಡಿಲಿನಲ್ಲಿಯೂ ಆರಿ ಹೋಗೋದೇ ಇಲ್ಲ ನೀನು ಬೆಳಗಿಸಿದಂಥ ದೀಪವು, ನೀನು ಬೆಳಗಿಸಿದ ದೀಪವು, ನೀನು ಬೆಳಗಿಸಿದಂಥ ದೀಪವು. ಅದು ಪ್ರೇರೆ, ನಮ್ಮ ದೀಪವನ್ನು ದೇವಕುಮಾರ, ದೇವರ ಪ್ರತಿರೂಪವಾದ ಯೇಸು ಕ್ರಿಸ್ತನು ಬೆಳಗಿಸಿದ್ದಾನೆ ಪ್ರಿಯರೇ. ಎರಡು ಸಾವಿರ ವರ್ಷಗಳ ಕೆಳಗಡೆ ಬಂದು ಕತ್ತಲೆಯಲ್ಲಿರುವವರಿಗೆ ದೊಡ್ಡ ಜ್ಯೋತಿ ಕಾಣಿಸಿತ್ತು. ಮರಣ ಚ ಮರಣದ ಪ್ರದೇಶದಲ್ಲಿರುವವರಿಗೆ ಅರುಣೋದಯವಾಯಿತು ಎನ್ನುವಂತೆ ನಮ್ಮ ಮಧ್ಯದಲ್ಲಿ ಬಂದಿದ್ದಾನೆ ಪ್ರಿಯರೇ. ಬಿರುಗಾಳಿಯಲ್ಲಿ ಸಿಡಿಲಿಯಲ್ಲಿಯೂ ಕಾಪಾಡುತ್ತಾನೆ, ಆರಿ ಹೋಗದಂತೆ ಬೆಳಗಿಸುತ್ತಾನೆ. ಆಮೇನ್. ಆರದ ದೀಪವಾಗಿ ದೇದೀಪ್ಯಮಾನವಾಗಿ ನನ್ನ ಹೃದಯ ಕೋಣೆಯಲ್ಲಿ ದೀಪಗಳ ತೋರಣವಾಗಿ, ಆರದ ದೀಪವಾಗಿ ದೇದೀಪ್ಯಮಾನವಾಗಿ ನನ್ನ ಹೃದಯ ಕೋಣೆಯಲ್ಲಿ ದೀಪಗಳ ತೋರಣವಾಗಿ, ಮಾಡಿರುವೆ ಹಬ್ಬ ಬೆಳಗಿರುವೆ ತುಂಬ, ಮಾಡಿರುವೆ ಹಬ್ಬ ಬೆಳಗಿರುವೆ ತುಂಬ, ನನ್ನ ದೀಪವಾ ಏಸಪ್ಪ ನೀನೇ ಬೆಳಗಿಸಿರುವೆ. ಬಿರುಗಾಳಿಯಲ್ಲಿಯೂ ಮಳೆ ಸಿಡಿಲಿನಲ್ಲಿಯೂ ಆರಿ ಹೋಗೋದೇ ಇಲ್ಲ ನೀನು ಬೆಳಗಿಸಿದಂಥ ದೀಪವು, ನೀನು ಬೆಳಗಿಸಿದಂಥ ದೀಪವು, ನೀನು ಬೆಳಗಿಸಿದಂಥ ದೀಪವು. ಹೌದು ಪ್ರಿಯ ದೇವರ ಮಕ್ಕಳೇ, ಆರದ ದೀಪವಾಗಿ ದೇದೀಪ್ಯಮಾನವಾಗಿ ಬೆಳಗುವಂತೆ ಪ್ರಭು ನಮ್ಮನ್ನು ಸ್ಪರ್ಶಿಸುತ್ತಾನೆ. ವಾಕ್ಯದ ಮೂಲಕ, ಆತ್ಮದ ಮೂಲಕ ತುಂಬಿಸುತ್ತಾನೆ. ನಮ್ಮ ಹೃದಯದ ಕೋಣೆಯೊಳಗೆ ಪ್ರವೇಶಿಸಿ ದೀಪಗಳ ತೋರಣದಂತೆ ಬೆಳಗುತ್ತಾನೆ. ಎಲ್ಲ ಕಡೆ ನಮ್ಮ ಹೃದಯದಲ್ಲಿ ಹಬ್ಬ ಮಾಡುತ್ತಾನೆ, ಬೆಳಗುತ್ತಾನೆ. ಬದಲಾಗದ ನಿನ್ನ ಕೃಪೆ ನನ್ನ ಬಿಡೆನು ಎಂದಿತು, ಮರ್ಮಗಳ ಶಾಲೆಯೊಳಗೆ ನನ್ನ ದಾಹ ತೀರಿಸಿತು. ಮಾರ್ಪಡದ ನಿನ್ನ ಕೃಪೆ ನನ್ನ ಬಿಡೆನು ಎಂದಿತು, ಮರ್ಮಗಳ ಶಾಲೆಯಲ್ಲಿ ನನ್ನ ದಾಹ ತೀರಿಸಿತು. ಮೊಳಗಿಸುತ್ತಿರುವುದು ಪ್ರತಿ ಸ್ಥಳ ಸಾಕ್ಷಿಯಾಗಿ, ಮೊಳಗಿಸುತ್ತಿರುವುದು ಪ್ರತಿ ಸ್ಥಳ ಸಾಕ್ಷಿಯಾಗಿ, ನನ್ನ ದೀಪವಾ ಯೇಸುವೇ ನೀನು ಬೆಳಗಿಸಿರುವೆ. ಬಿರುಗಾಳಿಯಲ್ಲಿಯೂ ಮಳೆ ಸಿಡಿಲಿನಲ್ಲಿಯೂ ಆರಿ ಹೋಗೋದೇ ಇಲ್ಲ ನೀನು ಬೆಳಗಿಸಿದ ದೀಪವು, ನೀನು ಬೆಳಗಿಸಿದಂಥ ದೀಪವು, ನೀನು ಬೆಳಗಿಸಿದಂಥ ದೀಪವು. ಹೌದು ಪ್ರಿಯ ದೇವರ ಅತಿ ಪ್ರಿಯ ಮಕ್ಕಳೇ, ಮಾರ್ಪಡದ ಪ್ರಭು ಯೇಸು ಕ್ರಿಸ್ತನ ಕೃಪೆ ನಮ್ಮನ್ನು ಬಿಡುವುದಿಲ್ಲ ಎನ್ನುತ್ತದೆ. ಶಿಲುಬೆಯ ಆ ತ್ಯಾಗ ಮರ್ಮಗಳ ಶಾಲೆಯೊಳಗೆ ನಮಗೆ ಸೇರಿಸಿ ದಾಹ ತೀರಿಸುತ್ತದೆ. ಆತ್ಮದಾಹ ನಮ್ಮನ್ನು ಸಾಕ್ಷಿಯಾಗಿ ಎಲ್ಲ ಕಡೆ ಮೊಳಗಿಸುವಂತೆ ಮಾಡುತ್ತದೆ. Hallelujah, thank you Jesus. ನಿಲ್ಲದ ಪ್ರವಾಹದೊಳಗೆ ಆರಿದ ನೆಲದ ಮೇಲೆ ನನ್ನ ಮುಂದೆ ನಿಂತಿರುವೆ ಸೈನ್ಯಗಳ ಅಧಿಪತಿಯಾಗಿ. ನಿಲ್ಲದ ಪ್ರವಾಹದಲ್ಲಿ ಆರಿದ ನೆಲದ ಮೇಲೆ ನನ್ನ ಮುಂದೆ ನಿಂತಿರುವೆ ಸೈನ್ಯಗಳ ಅಧಿಪತಿಯಾಗಿ. ಪರಾಕ್ರಮಶಾಲಿಯಾಗಿ ನಡೆದೆ ಕುರುಬನಾಗಿ, ಪರಾಕ್ರಮಶಾಲಿಯಾಗಿ ನಡೆದಿರುವೆ ಕುರುಬನಾಗಿ. ನನ್ನ ದೀಪವಾ ಏಸಪ್ಪ ನೀನೇ ಬೆಳಗಿಸಿರುವೆ, ಸುಡಿಗಾಳಿಯಲ್ಲಿಯೂ ಮಳೆ ಬಿಸಿಲಿನಲ್ಲಿಯೂ ಆರಿ ಹೋಗೋದೇ ಇಲ್ಲ ನೀನು ಬೆಳಗಿಸಿದಂಥ ದೀಪವು, ನೀನು ಬೆಳಗಿಸಿದಂಥ ದೀಪವು, ನೀನು ಬೆಳಗಿಸಿದಂಥ ದೀಪವು, ನೀನು ಬೆಳಗಿಸಿದಂಥ ದೀಪವು. ಹೌದು ಪ್ರಿಯರೇ, ಆರಿ ಹೋಗೋದಿಲ್ಲ. ಯೇಸು ಕ್ರಿಸ್ತ ಪ್ರಭು ನಮ್ಮ ಸೃಷ್ಟಿಕರ್ತನು ರಕ್ಷಕನು ಬೆಳಗಿಸಿದ ದೀಪ ಆರಿ ಹೋಗೋದಿಲ್ಲ ಪ್ರಿಯರೇ. ಅಂಥ ಕೃಪೆ ಪ್ರಭು ನಮ್ಮೆಲ್ಲರಿಗೆ, ಯೇಸುವಿನಲ್ಲಿ ವಿಶ್ವಾಸ ಇಟ್ಟಿರುವ ಪ್ರತಿ ವಿಶ್ವದ ಎಲ್ಲ ಮೂಲೆಯಲ್ಲಿರುವ ಮಗ ಮಗಳಿಗೆ, ಹೊಸದಾಗಿ ಬಂದಿರುವ ಎಲ್ಲ ಮಕ್ಕಳಿಗೆ ಅನುಗ್ರಹಿಸಲಿ. ಯೇಸುವೆ ಮಾರ್ಗ ಸತ್ಯ ಜೀವವಾಗಿದ್ದಾನೆ ಪ್ರಿಯರೇ ತಂದೆಯ ಬಳಿಗೆ. ಈ ದಿನ ಈ ಸಮಯ ನಾವು ಧ್ಯಾನಿಸಲಿರುವ ವಾಕ್ಯ ಭಾಗ ಅಂಶ ಪ್ರಿಯರೇ, ನೂತನ ವಿಜೇತನು.
ಯೇಸು ಕ್ರಿಸ್ತನು ನೂತನ ವಿಜೇತನಾಗಿದ್ದಾನೆ ಪ್ರಿಯರೇ. ರೋಮ ಪತ್ರಿಕೆ ನಾವು ಎಂಟನೇ ಅಧ್ಯಾಯ ಮೂವತ್ತೇಳನೇ ವಾಕ್ಯದಲ್ಲಿ ಓದುವುದಾದರೆ, Romans chapter eight verse thirty seventh word ಇಲ್ಲಿ ಓದುವುದಾದರೆ, ಆದರೆ ನಮ್ಮನ್ನು ಪ್ರೀತಿಸಿದಾತನ ಮೂಲಕವಾಗಿ ನಾವು ಎಲ್ಲ ವಿಷಯಗಳಲ್ಲಿ ಪೂರ್ಣ ಜಯಶಾಲಿಗಳಾಗುತ್ತೇವೆ. ಏನು ಪ್ರಿಯರೇ? ನಮ್ಮನ್ನು ಪ್ರೀತಿಸಿದಾತನ ಮೂಲಕವಾಗಿ ನಾವು ಎಲ್ಲ ವಿಷಯಗಳಲ್ಲಿ ಜಯಶಾಲಿಗಳಾಗುತ್ತೇವೆ. ಅದು ಪ್ರಿಯರೇ, ಎಲ್ಲ ವಿಷಯಗಳಂದರೆ ನಾವು ಕೊರಿಂಥ ಒಂದನೇ ಪತ್ರಿಕೆ ಹಾಂ ಹದಿನೈದನೇ ಅಧ್ಯಾಯ ಐವತ್ತೇಳನೇ ವಾಕ್ಯದಲ್ಲಿ ನೋಡುವುದಾದರೆ, ಕೊರಿಂಥ First Corinthians chapter fifteen ಇಲ್ಲಿ ನೋಡುವುದಾದರೆ ಪ್ರಿಯರೇ, ಒಂದನೇ ಕೊರಿಂಥ ಹದಿನೈದನೇ ಅಧ್ಯಾಯ ಐವತ್ತು ಏಳನೇ ವಾಕ್ಯ ಪ್ರಿಯರೇ, ಇಲ್ಲಿ ಓದುವುದಾದರೆ, ಆದರೆ ದೇವರು ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಮೂಲಕ ನಮಗೆ ಜಯವನ್ನು ಕೊಟ್ಟಿದ್ದಾನೆ, ಆತನಿಗೆ ಸ್ತೋತ್ರ. ಅದು ಪ್ರಿಯರೇ, ಯೇಸು ಕ್ರಿಸ್ತನ ಮೂಲಕ ದೇವರು ಜಯವನ್ನು ಕೊಟ್ಟಿದ್ದಾನೆ. ಯಾವುದರಲ್ಲಿ? ನಾವು ಮತ್ತೆ ರೋಮಪತ್ರಿಕೆ ಎಂಟನೇ ಅಧ್ಯಾಯ ಮೂವತ್ತೇಳನೇ ವಾಕ್ಯ ಮೂವತ್ತೆಂಟನೇ ವಾಕ್ಯದಲ್ಲಿ ನೋಡುವುದಾದರೆ, ಹೇಗೆಂದರೆ ಮರಣವಾಗಲಿ, ಜೀವವಾಗಲಿ, ದೇವದೂತರಾಗಲಿ, ದುರಾತ್ಮಗಳಾಗಲಿ, ಈಗಿನ ಸಂಗತಿಗಳಾಗಲಿ, ಮುಂದಣ ಸಂಗತಿಗಳಾಗಲಿ, ಮಹತ್ವಗಳಾಗಲಿ, ಮೇಲಣ ಲೋಕವಾಗಲಿ, ಕೆಳಗಣ ಲೋಕವಾಗಲಿ, ಬೇರೆ ಯಾವ ಸೃಷ್ಟಿಯಾಗಲಿ ನಮ್ಮನ್ನು ನಮ್ಮ ಕರ್ತನಾದ ಯೇಸು ಕ್ರಿಸ್ತನಲ್ಲಿ ತೋರಿ ಬಂದ ದೇವರ ಪ್ರೀತಿಯಿಂದ ಅಗಲಿಸಲಾರವೆಂದು ನನಗೆ ನಿಶ್ಚಯ ಉಂಟು. ಅದು ಪ್ರಿಯರೇ, ಆ ಯೇಸುವಿನ ಆ ಶಿಷ್ಯನಾದ ಆ ಯೇಸುವಿನ ಸಾಧನವಾದ ಪೌಲನು ಹೇಳುತ್ತಿದ್ದಾನೆ ಪ್ರಿಯರೇ, ಏನೆಂದು? ಆದರೆ ನಮ್ಮನ್ನು ಪ್ರೀತಿಸಿದಾತನ ಮೂಲಕವಾಗಿ ನಾವು ಇವೆಲ್ಲ ವಿಷಯಗಳಲ್ಲಿ ಪೂರ್ಣ ಜಯಶಾಲಿಗಳಾಗುತ್ತೇವೆ. ಯಾವ ಎಲ್ಲ ವಿಷಯಗಳಿಂದ ಯಾವ ಪ್ರೇರೆ ಎಲ್ಲ ಅಂದರೆ, ಒಂದನೇದು ಮರಣದಲ್ಲಿ ನಾವು ಪೂರ್ಣ ಜಯಶಾಲಿ ಆಗುತ್ತೇವೆ. ಯೇಸು ನಮ್ಮ ಮರಣವನ್ನು ನುಂಗಿದ್ದಾನೆ ಪ್ರಿಯರೇ. ಇಲ್ಲಿ ಮರಣವೇ ನಿನ್ನ ವಿಷಯದ ಕೊಂಡಿಯಲ್ಲಿ, ನಿನ್ನ ವಿಷಯದ ಕೊಂಡಿ ಪಾಪವೇ. ಪಾಪಕ್ಕೆ ಶಕ್ತಿ ಆಧಾರ ಧರ್ಮಶಾಸ್ತ್ರವೇ. ಆದರೆ ಧರ್ಮಶಾಸ್ತ್ರ ಅಧೀನನಾಗಿ ಯೇಸು ಸ್ತ್ರೀಯಲ್ಲಿ ಹುಟ್ಟಿದಾತನಾಗಿ ಆ ಧರ್ಮಶಾಸ್ತ್ರದಿಂದ ವಿಮುಕ್ತಗೊಳಿಸಿದ್ದಾನೆ ಪ್ರಿಯರೇ. ನಿನ್ನನ್ನು ಪ್ರೀತಿಸುವಂತೆ ನಿನ್ನ ನೆರೆಯವರನ್ನು ಪ್ರೀತಿಸು, ನಿನ್ನ ತಂದೆಯಾದ ದೇವರನ್ನು ನಿನ್ನ ಪೂರ್ಣ ಹೃದಯದಿಂದ, ಪೂರ್ಣ ಆತ್ಮದಿಂದ, ಪೂರ್ಣ ಬುದ್ಧಿಯಿಂದ, ಪೂರ್ಣ ಶಕ್ತಿಯಿಂದ ಪ್ರೀತಿಸು, ಆರಾಧಿಸು. ಈ ಎರಡು ಆಜ್ಞೆಗಳೇ ರಾಜಾಜ್ಞೆಗಳು. ಇದಕ್ಕೆ ಮಿಗಿಲಾದ ಆಜ್ಞೆ ಬೇರೊಂದಿಲ್ಲ.
ಈ ಆಜ್ಞೆ ಎಲ್ಲ ಧರ್ಮಶಾಸ್ತ್ರಕ್ಕೂ ಪ್ರವಾದಿಗಳ ಗ್ರಂಥಕ್ಕೂ ವಿಶಿಷ್ಟವಾಗಿದೆ. ಹೌದು ಪ್ರಿಯರೇ, ಪೂರ್ಣಗೊಳ್ಳುತ್ತದೆ ಇವೆರಡು ಆಜ್ಞೆಗಳಲ್ಲಿ ಇಡೀ ಧರ್ಮಶಾಸ್ತ್ರ. ಹೀಗೆ ನಾವು ಒಂದನೆಯದಾಗಿ ನಮ್ಮನ್ನು ಪ್ರೀತಿಸಿದಾತನ ಮೂಲಕವಾಗಿ ನಾವು ಮರಣದ ಮೇಲೆ ಜಯವಾಯಿತು ಪ್ರಿಯರೇ, ಜೀವದ ಮೇಲೆ ಜಯವಾಯಿತು. ದೇವದೂತರ ಮೂಲಕ ಕೂಡ ನಮಗೆ ಜಯವಾಗುತ್ತದೆ, ದುರಾತ್ಮಗಳ ಮೇಲೆ ನಮಗೆ ಜಯವಾಗುತ್ತದೆ, ಈಗಿನ ಸಂಗತಿಗಳಾಗಲಿ ಮುಂದಣ ಸಂಗತಿಗಳ ಮೇಲೆ ಜಯ ಆಗುತ್ತದೆ, ಮಹತ್ವಗಳಾಗಲಿ ಅಂದರೆ ಆಕಾಶ ಮಂಡಲದಲ್ಲಿರುವ ಯಾವ ದೇವರಿಗೆ ವಿರುದ್ಧವಾದ ದುಷ್ಟಶಕ್ತಿಗಳಾಗಲಿ ಅವುಗಳ ಮೇಲೆ ಜಯ, ಕೆಳಗಣ ಲೋಕವಾಗಲಿ ಅಂದರೆ ಪಾತಾಳ, ಪಾತಾಳದ ದುಷ್ಟಶಕ್ತಿ, ದೇವರಿಗೆ ವಿರುದ್ಧವಾದ ಶಕ್ತಿ ಬಂಧಿಸಲ್ಪಟ್ಟಿದೆ, ನೆಗೆಟಿವ್ ಸ್ಪಿರಿಟ್, ನೆಗೆಟಿವ್ ಪವರ್ಸ್, ಅದರ ಮೇಲೆ ನಮಗೆ ಕೆಳಗಣ ಆ ಲೋಕದ ಮೇಲೆ ಜಯ ಪ್ರೇರೆ. ಬೇರೆ ಯಾವ ಸೃಷ್ಟಿಯಾಗಲಿ ನಮ್ಮನ್ನು ನಮ್ಮ ಕರ್ತನಾದ ಯೇಸು ಕ್ರಿಸ್ತನಲ್ಲಿ ತೋರಿ ಬಂದ ದೇವರ ಪ್ರೀತಿಯಿಂದ ಅಗಲಿಸಲಾರವು. ಅದು ಪ್ರಿಯ, ವಿಶೇಷವಾಗಿ ದೇವರ ಪ್ರೀತಿಯಿಂದ ಅಗಲಿಸಲಾರವು ಯಾವುದು? ಈ ಎಲ್ಲ ಶಕ್ತಿಗಳು. ಮರಣ ಎಂಬ ಶಕ್ತಿ ದೇವರ ಪ್ರೀತಿಯಿಂದ, ಯೇಸು ಕ್ರಿಸ್ತನಲ್ಲಿ ತೋರಿ ಬಂದ ದೇವರ ಪ್ರೀತಿಯಿಂದ ಮರಣ ನಮ್ಮನ್ನು ಬೇರ್ಪಡಿಸುವುದಿಲ್ಲ ಪ್ರೇರೆ, ಅಗಲಿಸುವುದಿಲ್ಲ. ಜೀವ ಕೂಡ ಅಗಲಿಸುವುದಿಲ್ಲ ಅಂತ ಪ್ರೇರೆ. ಅಂದರೆ ಈ ಲೋಕ ಸಂಬಂಧವಾದ ಜೀವ ಇದೆ, ಅದು ತಿನ್ನು ಕುಡಿ ನಾಳೆ ಸಾಯುತ್ತೇವೆ. ಹೌದು, ಮನುಷ್ಯರನ್ನು ದೇವರೆಂದು, ಪ್ರಕೃತಿಯನ್ನು ದೇವರೆಂದು, ಪಶು ಪ್ರಾಣಿ ಸರ್ಪಗಳನ್ನು ದೇವರೆಂದು ಆಚರಿಸ್ತಾರೆ ಪ್ರೇರೆ. ಆ ಜೀವ ಬೇರೆ ಬೇರೆ ಪ್ರೇರೆ. ಮನುಷ್ಯರ ಜೀವ ಇದು ದೈವ ಜೀವ, ಜೀವ ಕೊಡುವ ವಾಕ್ಯ ಪ್ರೇರೆ ದೇವರದು. ಆ ವಾಕ್ಯವೇ ಯೇಸು ಕ್ರಿಸ್ತ. ಆ ಯೇಸು ಕ್ರಿಸ್ತನ ಸಮೃದ್ಧಿ ಜೀವ ಕೊಡಲು ಬಂದಿದ್ದಾನೆ ಪ್ರೇರೆ. ಅಂತ್ಯವಿಲ್ಲದ ಜೀವ, ದೇವರ ಜೀವ, ನಿತ್ಯ ಜೀವ ಪ್ರೇರೆ. ಆ ಜೀವ ಕತ್ತಲಲ್ಲಿ ಪ್ರಕಾಶಿಸುತ್ತದೆ. ಅಂದರೆ ಕತ್ತಲಂದರೆ ಈ ಲೋಕದಲ್ಲಿರುವ ಜೀವ ಕತ್ತಲಲ್ಲಿದೆ ಪ್ರೇರೆ, ಅದಕ್ಕೆ ಅನಾರೋಗ್ಯವಿದೆ. ಯೇಸು ಕ್ರಿಸ್ತನ ವಿಶ್ವಾಸದ ಜೀವ, ಜೀವಿತ ವ್ಯಕ್ತಿ ಯಾರೇ ಆಗಿರಲಿ ಅವರು ಕತ್ತಲಲ್ಲಿದ್ದಾರೆ, ಮರಣದ ಅಧೀನದಲ್ಲಿದ್ದಾರೆ. ಹೌದು ಪ್ರೇರೆ. ಆದರೆ ಪರಲೋಕದಿಂದ ಬಂದ ಯೇಸು ಕ್ರಿಸ್ತ ದೇವಕುಮಾರ ಆತ ಬೆಳಕಾಗಿದ್ದಾನೆ ಪ್ರೇರೆ. ಆತನಲ್ಲಿ ಜೀವವಿದೆ, ಬೆಳಕಿದೆ. ಆ ಬೆಳಕು ಮಾನವ ಜನಾಂಗದ ಜ್ಯೋತಿಯಾಗಿದೆ, ಜೀವವಾಗಿದೆ. ಆ ಜ್ಯೋತಿ, ಆ ಜೀವ ಕತ್ತಲಲ್ಲಿ ಪ್ರಕಾಶಿಸುತ್ತದೆ. ಹೌದು ಪ್ರೇರೆ. ಕತ್ತಲು ಅದನ್ನು ಮುಸುಕಲಿಲ್ಲ. ಅಂದರೆ ಕತ್ತಲಂದರೆ ಇಹಲೋಕದ ಪಾಪ, ಪಾಪಕ್ಕೆ ಅಧಿಪತಿಯಾದ ಪಿಶಾಚನು, ಸೈತಾನ, ಘಟಸರ್ಪ, ಅಬದ್ದೋನು, ಅಪೊಲ್ಲೋವನು, ಸುಳ್ಳುಗಾರ, ನರಹತ್ಯಗಾರ. ಅದು ಪ್ರೇರೆ. ಆ ಶಕ್ತಿ ಬೆಳಕಾದ ಯೇಸುವನ್ನು ಮುಸುಕುವುದಿಲ್ಲ, ಮುಟ್ಟಲಾಗುವುದಿಲ್ಲ. ಬೆಳಕಿಗೆ ಕತ್ತಲೆಂದರೆ ಆಗುವುದಿಲ್ಲ. ಯಾಕಂದರೆ ಕತ್ತಲು ನೆಗೆಟಿವ್ ಪವರ್ ಪ್ರಿಯರೇ, ಬೆಳಕು ಪಾಸಿಟಿವ್ ಪವರ್. ನಿಜವಾದ ಶಕ್ತಿ ಬೆಳಕು, ನಿಜವಾದ ಬೆಳಕು ದೇವರು. ಆ ದೇವರು ಯೇಸು ಕ್ರಿಸ್ತನಾಗಿ ಈ ಲೋಕದಲ್ಲಿ ಬಂದನು ಪ್ರಿಯರೇ. ಮನುಷ್ಯರ ಮಧ್ಯೆ ಕಾಣಿಸಿಕೊಂಡನು. ಆತನು ಕೃಪಾ ಸತ್ಯ ಸಂಪೂರ್ಣನಾಗಿದ್ದನು ಪ್ರಿಯರೇ. ದೇವರಿಗಿರುವ ಒಬ್ ದೇವರ ಒಬ್ಬನೇ ಮಗನಿಗಿರುವ ಮಹಿಮೆ ಆತನಲ್ಲಿತ್ತು ಪ್ರಿಯರೇ. ಹೌದು, ಆತನಲ್ಲಿ ವಿಶ್ವಾಸಿಸುವುದಾದರೆ ನಾವು ದೇವರ ಮಹಿಮೆಯೊಳಗೆ ಪ್ರವೇಶಿಸುತ್ತೇವೆ ಪ್ರಿಯರೇ. ಕ್ರಮವಾಗಿ ಈ ಲೋಕದ ಜೀವಿತದ ನಂತರ ಮುಂದಣ ಜೀವಿತಕ್ಕೆ ಇಹಲೋಕ ಜೀವಿತದ ಮುಖಾಂತರವೇ ಪ್ರವೇಶವಾಗುತ್ತೇವೆ. ಹೌದು, ಹೀಗೆ ನಾವು ಆತನ ನಮ್ಮನ್ನು ಪ್ರೀತಿಸಿದ ಆತನ ಮೂಲಕವಾಗಿ ಶಿಲುಬೆಯಲ್ಲಿ ಪ್ರಾಣ ರಕ್ತ ಸುರಿಸಿ ಪ್ರಾಣ ಕೊಡುವ ಮೂಲಕ ನಮ್ಮನ್ನು ಪ್ರೀತಿಸಿದ ಆತನ ಮೂಲಕವಾಗಿ ಪೂರ್ಣ ಜಯಶಾಲಿಗಳಾಗುತ್ತೇವೆ ಪ್ರಿಯರೇ. ಎಲ್ಲ ವಿಷಯಗಳಲ್ಲಿ, ಎಲ್ಲ ವಿಷಯ, ಮರಣದ ಮೇಲೆ ಜೀವವಾಗಲಿ, ದುರಾತ್ಮಗಳಾಗಲಿ, ದೇವದೂತರಾಗಲಿ, ಈಗಿನ ಸಂಗತಿಗಳಾಗಲಿ, ಅಂದರೆ ಈ ಕಷ್ಟ ಸಂಕಟ, ಹಣದ ವಿಷಯ ಆಗಿರ್ಬೋದು, ಅನ ಅನಾರೋಗ್ಯ ವಿಷಯ ಆಗಿರ್ಬೋದು, ಮಾನ ಅವಮಾನ, ಇಕ್ಕಟ್ಟು ಬಿಕ್ಕಟ್ಟು, ವಸ್ತ್ರವಿಲ್ಲದಿರುವುದು, ಅನ್ನ ಇಲ್ಲದಿರುವುದು, ಖಡ್ಗ ಕಟಾರಿ, ಬೆತ್ತಲೆತನ ಹಾಗೂ ಯಾವುದೇ ಇರ್ಬೋದು ಪ್ರಿಯರೇ, ನಮ್ಮ ಪ್ರಭು ಯೇಸು ಕ್ರಿಸ್ತನಲ್ಲಿ ತೋರಿಬಂದ ದೇವರ ಪ್ರೀತಿಯಿಂದ ಮರಣ, ಜೀವ, ದುರಾತ್ಮ, ದೇವದೂತ, ಈಗಿನ ಸಂಗತಿ, ಮುಂದಣ ಸಂಗತಿ, ಮಹತ್ವಗಳು, ಮೇಲಣ ಲೋಕವಾಗಲಿ ಕೆಳಗಣ ಲೋಕವಾಗಲಿ, ಬೇರೆ ಯಾವ ಸೃಷ್ಟಿಯಾಗಲಿ ನಮ್ಮನ್ನು ನಮ್ಮ ಕರ್ತನಾದ ದೇವಕುಮಾರ ಯೇಸು ಕ್ರಿಸ್ತನಲ್ಲಿ ತೋರಿಬಂದ ದೇವರ ಪ್ರೀತಿಯಿಂದ ಅಗಲಿಸಲಾರವೆಂದು ನನಗೆ ನಿಶ್ಚಯ ಉಂಟು ಎಂದು ಪೌಲ ಹೇಳ್ತಿದ್ದಾನೆ ಪ್ರಿಯರೇ. ನಮಗೂ ಕೂಡ ಈ ವಾಕ್ಯ ನೂರಕ್ಕೆ ನೂರಷ್ಟು ಅನ್ವಯಿಸ್ತದೆ ಪ್ರಿಯರೇ. ಯಾಕಂದರೆ ನಮಗೆ ಕೊಡಲ್ಪಡಲೆ ಈ ವಾಕ್ಯ ನಮಗೋಸ್ಕರನೇ ಪೌಲನ ಮುಖಾಂತರ ದೇವರು ಮಾತನಾಡಿಸಿದ್ದಾನೆ ಪ್ರಿಯರೇ, ಪರಿಶುದ್ಧ ಆತ್ಮನ ಶಕ್ತಿಯಿಂದ, ಅಭಿಷೇಕದಿಂದ. ಹೀಗೆ ದೇವರು ನಮ್ಮನ್ನು ಎಷ್ಟಾಗಿ ಪ್ರೀತಿಸಿದ್ದಾನೆಂದು ನಾವು ನೋಡಿಕೊಂಡು ಪ್ರಿಯರೇ. ಹೀಗೆ ನಾವು ಎಲ್ಲ ವಿಷಯಗಳಲ್ಲಿ ಪೂರ್ಣ ಜಯಶಾಲಿಗಳಾಗುತ್ತೇವೆ ಎನ್ನುವುದು ನೂರಕ್ಕೆ ನೂರು ಸತ್ಯ. ನೂತನ ವಿಜೇತನಾದ ಯೇಸುವಿನ ಕುರಿತು ಇನ್ನೂ ವಿವರಣೆ ನೋಡುವುದಾದರೆ ಪ್ರಿಯರೇ, ನಾವು ಈ ಲೋಕದ ಬಗ್ಗೆ ಸಾಹಸ ಕೃತ್ಯಗಳೆಂದರೆ ಯೌವನಸ್ಥರಿಗೆ ಭಾಳ ಇಷ್ಟ. ಹೌದು, ತಮ್ಮ ಜೀವಿತಗಳನ್ನು ಕೂಡ ಪಣವಾಗಿ ಇಟ್ಟು ನೂತನ ಅನ್ವೇಷಣೆಗಳನ್ನು ಮಾಡುವುದಕ್ಕೆ ಇಷ್ಟಪಡುತ್ತಾರೆ ಯೌವನಸ್ಥರು. ಇಂಥ ವಿಷಯಗಳನ್ನು ನಾವು ಅನೇಕರಲ್ಲಿ ನೋಡುತ್ತಿರುತ್ತೇವೆ ಮತ್ತು ಓದುತ್ತಿರುತ್ತೇವೆ. ಆ ಸೌಲನು ಅಂದರೆ ಸಭೆಯನ್ನು, ಯೇಸುವನ್ನು ವಿಶ್ವಾಸಿಸುವ ಸ್ತ್ರೀ ಪುರುಷರನ್ನು, ಶಿಷ್ಯರನ್ನು ಹಿಂಸೆಪಡಿಸುತ್ತಿರುವ ಆ ಆ ಸೌಲನೆಂಬ ವ್ಯಕ್ತಿ ಕೂಡ ಪೌಲನಾಗಿ ಬದಲಾಗುವ ಮೊದಲು ಇಂಥ ಅನೇಕ ಸಾಹಸ ಕೃತ್ಯಗಳನ್ನು ಮಾಡಿದನು. ತನ್ನ ಅಗ ಅನಾಗರಿಕತೆಯಿಂದ, ಅಂಥ ಕಾರ್ಯಗಳಿಂದ ತಾನು ಪ್ರಜೆಗಳನ್ನು ಪ್ರಭಾವಿತ ಮಾಡುತ್ತಿದ್ದೇನೆ ಎನ್ನುವ ಭ್ರಮೆಯಲ್ಲಿದ್ದನು. ಹೌದು, ಮತ್ತು ಅಂಥ ಸಾಹಸ ಕೃತ್ಯಗಳನ್ನು ಮಾಡಿದ್ದೇನೆಂದು ಅಂದುಕೊಂಡನು. ಕ್ರೈಸ್ತವರನ್ನು ಮತ್ತು ಕ್ರೈಸ್ತವ ಸಮಾಜವನ್ನು ಎಷ್ಟೋ ಹಿಂಸೆಗಳಿಗೆ ಗುರಿ ಮಾಡಿದನು ಸೌಲ. ಕ್ರೂರವಾಗಿ ಹಿಂಸಿಸಲ್ಪಟ್ಟ ಹತಸಾಕ್ಷಿಯಾದ ಸ್ಟೆಫನನ ಮರಣನಿಗೆ ಮರಣಕ್ಕೆ ಸ್ಟೆಫನ್ ಎಂಬ ಯೇಸುವಿನ ಶಿಷ್ಯನ ಮರಣಕ್ಕೆ, ವಿಶ್ವಾಸಿಯ ಮರಣಕ್ಕೆ ಆ ಈ ಪೌಲನೇ ಸಾಕ್ಷಿಯಾಗಿದ್ದನು ಪ್ರಿಯರೇ, ಪ್ರತ್ಯಕ್ಷ ಸಾಕ್ಷಿಯಾಗಿದ್ದನು. ಆ ದಾರುಣ ಮರಣ ಮರಣವನ್ನು ಆತನು ಅನುಮೋದಿಸಿದ್ದನು. ಆತನು ಸಾಯಲು ಇಷ್ಟಪಟ್ಟಿಸಿದ್ದ ಇಷ್ಟಪಟ್ಟಿದ್ದನು. ಆತನು ಸಾಯುವುದಕ್ಕೆ ಆತನೇ ಪ್ರಮುಖ ಕಾರಣನಾಗಿದ್ದನು. ಅಪೊಸ್ತಲ ಕಾರ್ಯ ಅಪೊಸ್ತಲ ಕೃತ್ಯಗಳು ಎಂಟನೇ ಅಧ್ಯಾಯ ಒಂದನೇ ವಾಕ್ಯದಲ್ಲಿ ಓದುತ್ತೇವೆ ಪ್ರಿಯರೇ. ಹಾಗೂ ಆತನು ಕ್ರೈಸ್ತವ ಸಮಾಜದೊಳಗೆ ಸಂಚಲನ ಸೃಷ್ಟಿಸಿದಾತನಾಗಿದ್ದಾನೆ ಪ್ರಿಯರೇ. ಪೌಲನು ಸೌಲನು ಪೌಲನಾಗುವುದಕ್ಕೆ ಮೊದಲು ಮುಂಚೆ ಮನೆ ಮನೆಯೊಳಗೆ ಬಲವಂತವಾಗಿ ಪ್ರವೇಶಿಸಿ ಸ್ತ್ರೀ ಪುರುಷರೆನ್ನದೇ ಆ ವಿವೇಕರಹಿತ ಇಲ್ಲದೆ ವಿವೇಕರಹಿತನಾಗಿ ಸೆರೆಯೊಳಗೆ ಅನೇಕರನ್ನು ಕೂಡಿಸಿಟ್ಟನು, ದೊಬ್ಬಿದನು. ಹೌದು ಪ್ರಿಯರೇ, ನಾವು ಅಪೊಸ್ತಲ ಕೃತ್ಯಗಳು ಒಂಬತ್ತನೇ ಅಧ್ಯಾಯ ಒಂದನೇ ವಾಕ್ಯದಲ್ಲಿ ನೋಡುತ್ತೇವೆ. ಕ್ರಿಸ್ತನ ಶಿಷ್ಯರನ್ನು ಬೆದರಿಸುವುದು, ಹತ್ಯೆಗಳನ್ನು ಮಾಡುವುದು ನಾವು ನೋಡುತ್ತೇವೆ. ಹಾಗೂ ರಾಕ್ಷಸ ಪ್ರವೃತ್ತಿ ಆತ್ ಆತನಲ್ಲಿ ಭಯಂಕರವಾಗಿತ್ತೆಂದು ನೋಡುತ್ತೇವೆ. ಯೇಸುವನ್ನು ಮುಖಾಮುಖಿಯಾಗಿ ನೋಡಿದಾಗ ಮಾತ್ರ ಎಷ್ಟೋ ಮಾರ್ಪಾಟು ಹೊಂದಿದ್ದನು ಪ್ರಿಯರೇ ಹೃದಯದಲ್ಲಿ. ಇವೆಲ್ಲ ಭಯಂಕರತನ ಮತ್ತು ರಾಕ್ಷಸ ಪ್ರವೃತ್ತಿ, ಬೆದರಿಸುವುದು, ಹತ್ಯೆ ಮಾಡುವ ನಂತರ ಯೇಸು ಒಂದು ಸಮಯದಲ್ಲಿ ಆತನಿಗೆ ಆಕಾಶದಿಂದ ಬೆಳಕಿನೋಪಾದಿಯಲ್ಲಿ ಆ ಮಿಂಚಿ ಕಾಣಿಸಿಕೊಳ್ತಾನೆ ಪ್ರಿಯರೇ, ಬೆಳಕಿನಲ್ಲಿ. ಹೌದು, ಆವಾಗ ಆತ ಮಾರ್ಪಡುತ್ತಾನೆ. ರಾಕ್ಷಸ ಪ್ರವೃತ್ತಿ ಹೋಗುತ್ತದೆ, ಭಯಂಕರತನ ಹೋಗುತ್ತದೆ ಪ್ರಿಯರೇ, ಹತ್ಯೆ ಮಾಡುವ ಆಲೋಚನೆ ಹೋಗಿಬಿಡುತ್ತದೆ. ಆ ಬೆದರಿಸುವ ಮಾನವ ಸಹಜವಾದ ಆ ಕ್ರೂರತ್ವ, ದುರ್ಮಾರ್ಗತ್ವ ಹೊರಟು ಹೋಗಿಬಿಡುತ್ತದೆ. ಕಾರಣ, ಆ ಸೃಷ್ಟಿಕರ್ತನ ವಿಶ್ ದರ್ಶಿಸಿದ್ದರಿಂದ, ಒಳ್ಳೆಯ ಕುರುಬನಾದ ಯೇಸುವನ್ನು ದರ್ಶಿಸಿದ್ದರಿಂದ, ಆ ಮಾರ್ಗ ಸತ್ಯ ಜೀವವಾದ ಯೇಸುವನ್ನು ದರ್ಶಿಸಿದ್ದರಿಂದ, ದೇವರ ಪ್ರೀತಿಯಾದ, ದೇವರ ಸತ್ಯವಾದ, ದೇವರ ಉಚಿತ ಕೃಪೆ ನೀಡಲು ಬಂದ ಯೇಸು ಕ್ರಿಸ್ತನನ್ನು ಎಲ್ಲ ಮಾನವರ ಪಾಪ ಪರಿಹಾರಕ್ಕಾಗಿ.